ಏ, ಇವನು ಏನು ಮಾತೇ ಆಡಲ್ಲಮ್ಮ ಸ್ಕೂಲಲ್ಲಿ.
ಕೇಳವನ್ನ.
ಅವ್ರ ಸ್ಕೂಲಲ್ಲಿ ಬೇಡ.
ಅವನು
ನಾನು ಮಾತಾಡ್ತಾ ಇದ್ದೀನಿ, ಆಚೆ ಹೋಗ್ಬೇಡ ಅಂತೇಳಿ ಅವನಿಗೆ.
ಬರೀ ಆಟ ಆಡೋದು ಬಾಯ್ ಫಸ್ಟ್.
ಅದಕ್ಕೆ ಅವರು ಹೋಗ್ಲಿ, ಪೇ ಮಾಡಿಬಿಟ್ಟಿದ್ದೀರಾ, ನಾವು ರಿಟರ್ನ್ ಎಲ್ಲ ಮಾಡಲ್ಲ, ನೋಡಿ ನಿಮ್ಮ ಇಷ್ಟ ಅಂತ ಹೇಳ್ತವ್ರೆ.
ರಿಟರ್ನ್ ಮಾಡಿಲ್ಲ ಅವರು.
ರಿಟರ್ನೂ ಮಾಡಿಲ್ಲ ಅವರು.
ಮತ್ತೆ ತಿರುಪತಿಗೆ ಉಂಡಿ ಹಾಕ್ದ ವಾಪಸ್ ಎಲ್ಲಿ ಬರ್ತೈತೆ?
ಹಲೋ, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೀನಿ. ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ಅಂತ ಅನ್ಕೊತೀನಿ. ಸೊ ಈ ವಿಡಿಯೋ ಮಾತ್ರ ಕಂಪ್ಲೀಟಾಗಿ ನೋಡಿ, ಇಲ್ಲಾಂದರೆ ಅರ್ಥ ಆಗಲ್ಲ. ಕಂಪ್ಲೀಟಾಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. DV ಅವ್ರನ್ನ ಪ್ರ್ಯಾಂಕ್ ಮಾಡಿದ್ದೀವಿ ವಿಡಿಯೋನಲ್ಲಿ. ಫುಲ್ ಗರಂ ಆಗಿಬಿಟ್ಟಿದ್ರು. ಆ್ಯಕ್ಚುಲಿ ನಂಬಿಟ್ಟಿದ್ರು ಅವ್ರು. ನನ್ನ ಆ್ಯಕ್ಟಿಂಗ್ ಸ್ಕಿಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ನಾನು ಹೇಳಿದ್ನ ನಂಬಿದ್ರು. ನಾನು ಸ್ವಲ್ಪ ನನ್ನ ಮಗ ಸಾಥ್ ಕೊಟ್ಟಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬರ್ತಿತ್ತು ವೀಡಿಯೋ. ಬಟ್ ಗೊತ್ತಲ್ವಾ, ಚಿಕ್ಕ ಮಗು ಅವನು, ಸುಳ್ಳೇ ಹೇಳಲ್ಲ ಅವನು, ಏನಿರುತ್ತೋ ಹಾಗೆ ಹೇಳ್ತಾನೆ. ನೀವು ವೀಡಿಯೋ ನೋಡಿ ಗೊತ್ತಾಗುತ್ತೆ. ಬಟ್ ಸ್ಟಿಲ್ DV was ಸ್ವಲ್ಪ ಪ್ರ್ಯಾಂಕ್ ಆದರೂ, ಸ್ವಲ್ಪ ಅಲ್ಲ, 100% ಪ್ರ್ಯಾಂಕ್ ಆದರು. ಆ್ಯಂಡ್ ಸುಮಾರು ಜನ ಕೇಳ್ತಿದ್ರಲ್ವ ಪ್ರ್ಯಾಂಕ್ ವೀಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿದಾದಮೇಲೆ. ಸೊ ಅವ್ರಿಗೋಸ್ಕರ ಈ ವಿಡಿಯೋ ಸ್ವಲ್ಪ ಶಾರ್ಟ್ ಆಗಿದೆ, ಶಾರ್ಟ್ ಆ್ಯಂಡ್ ಸ್ವೀಟ್ ಅನ್ನೋ ಥರ. ಸೊ ನಾನು ನಮ್ಮ ಡ್ಯಾಡಿ ಬೆಳಗ್ಗೆ ಹೋಗಿದ್ವಿ ಎಲ್ಲೋ, ಬಟ್ ಪ್ಲ್ಯಾನ್ ಸ್ವಲ್ಪ ಫೇಲ್ ಆಯಿತು, ಸ್ವಲ್ಪ ಪೋಸ್ಟ್ಪೋಂಡ್ ಆಯಿತು ಅಂತ ಹೇಳ್ಬೋದು. ಸೊ ಇವಾಗ ಡ್ಯಾಡಿ ಮನೆಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಹೋಗಿ ದೀಪು ಅವ್ರ ಹತ್ರ ಪ್ರ್ಯಾಂಕ್ ಮಾಡೋದು. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹೋಗಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಸೊ ಹಾಗಾಗಿ ನಾನು ಯಾವಾಗ ವೀಡಿಯೋ ಹಾಕಿದ್ರೂ ನಿಮಗೆ ಗೊತ್ತಾಗುತ್ತೆ, ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಅಲ್ಲ ಅಂದರು ಇವನು ತೀಟೆ ಮಾಡ್ದ, ಮಾತಾಡಿಲ್ಲ, ಏನೋ ನಾವು ಬೇರೆ ಹೇಳ್ಬಿಡೋಣ.
ಬಿಡಿ, ಗೊತ್ತಾಗಲ್ಲ ಬಾರ.
ವಾವ್, ಎಷ್ಟು ಚೆನ್ನಾಗಿದೆ ಇದು. ಎಲ್ಲಿ ಮುಖ ತೋರಿಸು, ಅರಳಿದ ಮುಖ, ಅರಳಿದ ಮುಖ.
ಯಾಕಂಗಾಯ್ತು ಸ್ಕೂಲಲ್ಲಿಲ್ಲ.
ನಡಿ, ಓಡ್ ನಡಿ ಬೇಗ ಅಮ್ಮ ಹತ್ರ ಬಾ, ಅಮ್ಮಗೆ ಹೇಳ್ತೀನಿ ಬಾ.
ನಿನ್ನೆ ನಿನ್ ಫೋಟೋ ಹಾಕಿದ್ದಲ್ಲ ಇವಳು, ಅವು ಅದ್ರೊಳಗೆ ಇಟ್ಟಂಗೈತೆ.
ಹಾಂ ಹ್ಞೂ
ಗಿಡದಾಗ ಬಂದಂಗೆ ಹೋಗ್ಲಿ.
ಹೌದು, ಚೆನ್ನಾಯ್ತು. ಏ, ಇವನು ಏನು ಮಾತೇ ಆಡಲ್ಲಮ್ಮ ಸ್ಕೂಲಲ್ಲಿ.
ಕೇಳವನ್ನ, ಅವನು ಕೇಳವನ್ನ,
ಅವ್ರ ಸ್ಕೂಲಲ್ಲಿ ಬೇಡ ಅಂದರು.
ಅವನು ಕೇಳು.
ಕ್ಲಾಸ್ ಆಗಿದೆ ಆ ಸ್ಕೂಲೇ.
ಏ, ಇವತ್ತು ರಂಜಾನ್ ಅಲ್ಲ.
ಛೇ,
ಅಲ್ಲಿ ಡೈಲಾಗ್ ಹೆಂಗ್ ಗೊತ್ತಾ? ಹೋದ್ರೆ ನಾವೇನು ಮಾತಾಡಲ್ಲ, ಕ್ಲೋಸ್ ಮಾತಾಡ. ಇದು ನಿಮಗೆ ಬೇಕಿತ್ತಾ?
ಇದು ಬೇಕಿತ್ತಾ?
ನಿಜವಾಗೂ.
ನಿಜವಾಗ್ಲೂ ಅದು ವೀಡಿಯೋ ಮಾಡಿಲ್ಲ. ಇದು ಬೇಕಿತ್ತಾ ನಿಮಗೆ ಅಂತ ಕೇಳ್ತಾವಳು.
ಅಯ್ಯೋ ರಾಮ,
ಅಲ್ಲಿ ಹೋಗಿದ್ದೆ, ಕ್ಲೋಸ್ ಆಗ್ಬಿಟ್ಟಿತ್ತು. ಡ್ಯಾಡಿ ಏನು ಎಲ್ಲ ಕ್ಲೋಸ್ ಆಗ್ಬಿಟ್ಟೈತೆ, ನಾನೇನೋ ಒಳಗಡೆ ಹೋಗೋರು ಮಕ್ಕಳು ಅಂದ್ಕೊಂಡೆ. ಆಮೇಲೆ ಫೋನ್ ಮಾಡಿದೆ ಅವ್ರ ಮಿಸ್ಸಿಗೆ.
ಮನೆ ಇದು ಇವ್ರಿಗೆ ಬೇಕಿತ್ತಾ?
ಅಯ್ಯೋ ನನ್ನ ಚಾಕ್ಲೇಟ್ ಹೆಂಗ ಬರಲ್ಲ ಬಿಡು, ಎಲ್ಲ ನೀಟ್ ಮಾಡ್ತಿದ್ದೆ, ಎತ್ತಿಕ್ಕಿರಾಯ್ತು ಅನ್ಕೊಂತಾ ಇದ್ದೆ ಎಲ್ಲ ನೀಟ್.
ಬೆಳಗ್ಗೆ ಸ್ನಾನ ಎಲ್ಲ ಎಲ್ಲಿ?
ಅಲ್ಲಿ ಸೋಫಾ. ಅಯ್ಯೋ
ಏನು ಮಮ್ಮಿ ಸ್ಕೂಲಲ್ಲಿ ಇಲ್ಲ ಅಂದಿದ ತಕ್ಷಣ ಮುಖ ನೋಡ್ರಿ ಇವಾಗ, ಇವಾಗ ಹೆಂಗಾಯ್ತು ಮುಖ?
ಏನಿಲ್ಲ, ನಮ್ಮ ಮಗು ಅವಾಗೇನೆ ಹಿಂಗೆ ಐತಲ್ಲ ನೀ. ಅಯ್ಯೋ ನಮ್ಮ ಬಂಗಾರಿ ಮೇಲೆ ಇದು ನಮ್ಮ ಮುದ್ದು ಬಂಗಾರಿ, ಇದು ನಮ್ಮ ಮುದ್ದು ಬಂಗಾರಿ, ಮುದ್ದು ಬಂಗಾರಿ.
ಇವ್ರು ಡ್ಯಾಡಿಗೆ ಹೇಳ್ಬೇಕು ಇವಾಗ ನೆಕ್ಸ್ಟು.
ಏನಿಲ್ದಮ್ಮ ಮಮ್ಮಿಕ ಅಲ್ಲಿ ಸ್ಕೂಲ್ ಕ್ಲೋಸ್ ಆಗಿದ್ದಕ್ಕ
ನಡಿಯ ಹೋಗ್ಲಿ, ರೆಡಿ ಆಗಿದ್ದೆ, ಚಾಮಿ ಕೊಟ್ಟು ಬರೋಣ. ಬಾಬಾ ಸ್ವಾಮಿಗೆ ಹೋಗೋಣ ಮಾಮ, ರೆಡಿ ಮನೇನು ರೆಡಿ ಇದೆಯಲ್ಲ, ಹೋಗಿ ಬರೋಣ.
ಬಾಬಾ ಚಮಿಕ ಅಯ್ಯ ಅಮ್ಮ
ನಾನು ಸ್ನಾನ ಮಾಡಿಲ್ಲ.
ಇಲ್ಲ, ನಾವು ತಿನ್ನ ಸ್ವಾಮಿಗೋಗ.
ಕೇಳಿಸ್ತಾ ರೆಡಿ?
ಆಯ್ತಾ?
ತಿಮ್ರಾಯ ಸ್ವಾಮಿಗೆ ಹೋಗೋಣ ಅಂತ ಅವನು. ಡ್ಯಾಡಿಗೆ ಅರ್ಥ ಆಗಿಲ್ಲ ಬಿಡ್ರಿ,
ಆಯ್ತು.
ಡ್ಯಾಡಿ ಅದರಲ್ಲಿ ನಮ್ಮ ಮುಳುಗೋಗ್ಬಿಟ್ಟು.
ಕೇಳಿಸ್ತಾ?
ಏನು?
ನಾನು ಯಾವ ದೇವ್ರಿಗೆ ಹೋಗ್ಬೇಕಂತೆ? ತಿಮ್ರಾಯ ಸ್ವಾಮಿಗೆ ಹೋಗ್ಬೇಕಂತೆ ನಾನು.
ಹೋಗ್ಬೇಕೇನಾ?
ಇರಮ್ಮ, ಇವತ್ತು ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಹೌದಾ? ನೋಡಿ, ಹೋಗಿ ಬಂದ್ರಿ.
ಯಾಕೆ?
ಇದು ಹೆಲ್ತ್ ಚೆಕಪ್ದು ಇವತ್ತಂತೆ ರಿಪೋರ್ಟ್ ತೋರ್ಸಕ್ಕೆ.
ರಿಪೋರ್ಟ್ಗ? ನಿಮಿಷ, don't go. ಅದ್ದಿ ಬೆಲ್ ಮಾಡು, ಬೆಲ್ ಬೆಲ್ ಮಾಡು. ದೀಪು, ಅಲ್ಲ ದೀಪು, ನಿನ್ನ ಮಗ ಕಿಡ್ಸಿಗೆ ಗೊತ್ತಾ ಗೊತ್ತಿಲ್ವಾ?
ಗೊತ್ತು.
ಹೋಗಿದ್ದಂತಾನೆ 2 ವರ್ಷ ಸ್ಕೂಲ್ಗೆ.
ಹಾ.
ಅಲ್ಲಿ ಅವ್ರು ಮಾತಾಡ್ಸ್ರಿ, ಮಾತಾಡ್ಬೇಕು ತಾನೆ. ಅಲ್ಲಿ ನೋಡಿದ ತಕ್ಷಣ ಅಲ್ಲಿ ಅಳ್ತಾವನೆ ಮಿಸ್ನ ನೋಡಿದ ತಕ್ಷಣ, ಹೋಗಲ್ಲ ಹೋಗಲ್ಲ ಅಂತ. ಇಲ್ಲಿ ನೋಡು, ಗೊತ್ತಿಲ್ಲದೆ ಇರೋ ಒಂಥರ ಆ್ಯಕ್ಟಿಂಗ್ ಮಾಡ್ತಾವನೆ. ಏ ಸುಮ್ಮನಿರ್ತೀಯಾ ಸೈಲ್? ಸುಮ್ಮನಿರ್ತೀಯಾ?
ನೀನ್ ಸುಳ್ಳು ಹೇಳ್ತಾ ಇರೋದು.
ಫಸ್ಟ್ ಟೀ ಶರ್ಟ್ ಹಾಕೋ, ಫಸ್ಟ್ ಟೀ ಶರ್ಟ್ ಹಾಕೋ, ಹಾಕೋ ಬೇಬಿ ಫಸ್ಟ್, ಬೇಗ ಬೇಗ. ಅಲ್ಲ, ಇವನು ಅಳ್ಕೊಂಡು ಬಿದ್ದವನಲ್ಲಿ.
ಅಯ್ಯೋ, ಅಲ್ಲ, ನೀವು ಚಿಗುರು ತಾನೇ ಹೋಗಿದ್ದು?
ಏ ಚಿಗುರುಗಲ್ಲ ಕಣೋ, ಕಿಡ್ಸಿಗೆ ಹೋಗಿದ್ದಿದ್ದು ಸೇರ್ಸಕ್ಕೆ.
ಯಾಕೆ ಚಿಗುರಿಗೆ ಹೋಗಿಲ್ಲ?
ಚಿಗುರುಗಲ್ಲ, ನಾವು ಕಿಡ್ಸಿಗೆ ಪ್ಲ್ಯಾನ್ ಮಾಡಿದ್ದಿದ್ದು. ಅಲ್ಲಿ ಬರೆಸ್ತಾರೆ, ಚಿಗುರುನಲ್ಲಿ ಬರ್ಸಲ್ಲ ಅಂತ ಹೇಳ್ಬಿಟ್ಟು. ನಿಂಗೆ ಹೇಳಿದ್ನಲ್ಲ ಕಿಡ್ಸಿಗೆ ಅಂತ, ಮರ್ತೋಗ್ಬಿಟ್ಟಿದ್ಯಾ ನೀನು? ಅಲ್ಲಿ ಹೋಗಿದ್ದೆ, ಫುಲ್ ಅಳಕ್ಕೆ ಶುರು ಮಾಡ್ಕೊಂಬಿಟ್ಟವನು ಬೇಬಿ.
ಹಾ.
ಹಾಂ, ನಾನು ಹೋಗಲ್ಲ ಮಮ್ಮಿ ಅಂತ. ಹೇಳು, ಸ್ವಲ್ಪ ಬುದ್ಧಿ ಹೇಳು ಅವನಿಗೆ.
ಹೇಯ್, ಯಾಕೆ ಹೋಗಿಲ್ಲ? ನೀನ್ ಚಿಗುರಿಗೆ ಹೋಗೋದು ಅನ್ಕೊಂಡ?
ನಮ್ಮಪ್ಪ ಫೀಸು ಕಟ್ಬಿಟ್ರು ಕಣೋ.
ಹಾ.
ನಮ್ಮಪ್ಪ ಅಲ್ಲಿ ಪೇ ಮಾಡ್ಬಿಟ್ರು. ನಾನು ಮಾತಾಡ್ತಾ ಇದ್ದೀನಿ, ಆಚೆ ಹೋಗ್ಬೇಡ ಅಂತೇಳು ಅವನಿಗೆ.
ಹೇಯ್, ಬಾಯಿ ನಮ್ಮ ಮಗನೇ, ಬರೀ ಆಟ ಆಡೋದೇ ಆಗೋದು. ಬಾಯ್ ಫಸ್ಟ್. ಹೇಯ್, ಬಾಯ್.
ಅಲ್ಲ, ಅಷ್ಟೊಂದು ಹತ್ರ ನಮ್ಮ ಅಪ್ಪಗೆ ಹೇಳ್ತಾ ಇದ್ದೀನಿ, ಇರ್ರಿ ಒಂದು ನಿಮಿಷ ಅಂತ.
ಹಾ ಹಾ.
ಕಟ್ಬಿಟ್ಟು ಅವರಲ್ಲಿ. ಮತ್ತು ಇವಾಗ ಏನು ಮಾಡೋದು? ಅದಕ್ಕೆ ಅವರು ಹೋಗ್ಲಿ, ಪೇ ಮಾಡಿಬಿಟ್ಟಿದ್ದೀರಾ, ನಾವು ರಿಟರ್ನ್ ಎಲ್ಲ ಮಾಡಲ್ಲ, ನೋಡಿ ನಿಮ್ಮ ಇಷ್ಟ ಅಂತ ಹೇಳ್ತವ್ರೆ.
ರಿಟರ್ನ್ ಮಾಡಿಲ್ವ ಅವರು?
ರಿಟರ್ನೂ ಮಾಡಿಲ್ಲ ಅವರು.
ಮತ್ತೆ ತಿರುಪತಿಗೆ ಉಂಡಿ ಹಾಕ್ದ ವಾಪಸ್ ಎಲ್ಲಿ ಬರ್ತೈತೆ? ಹೇಯ್, ಬಲ್ಲಿ.
ಏ ದೀಪು, ಏ ದೀಪು, ಇವತ್ತು ಯಾವ ಡೇ?
ಹಾ?
ಇವತ್ತು ಯಾವ ಡೇ?
ಓ, ನೀನೇ ಸುಳ್ಳು ಸುಳ್ಳು ಹೇಳ್ತಾ ಇರೋದು. ಅವ್ನು ಕರೆಕ್ಟಾಗಿ ಹೇಳ್ದ ಪಾಪ. ನಾನು ಅವ್ನು ಯಾವತ್ತೂ ಸುಳ್ಳು ಹೇಳಲ್ಲ ಅವನು. ನೀನ್ ಸುಳ್ಳು ಹೇಳ್ತಾ ಇರೋದು.
ಇವತ್ತು ಯಾವ ಡೇ?
ರಂಜಾನ್. ಅದೇ ನಾನು ಅನ್ಕೊಂಡೆ ಏನು.
ಹ್ಞೂ, ಮತ್ತೆ ಲೀವ್ ತಾನೆ?
ಬಟ್ ಇವರು ಲೀವ್ ಇಲ್ಲಿಲ್ಲ ಚಿಗುರುನಲ್ಲಿ. ಅವ್ರು ಹಂಗೆ ತಾನೇ ಹೇಳಿದ್ದು, ರಂಜಾನ್ಗೆಲ್ಲ ಲೀವ್ ಕೊಟ್ಕೊಂಡಿದ್ರೆ ಎಲ್ಲಿ ನಾವು ಸಮ್ಮರ್ ಕ್ಯಾಂಪ್ ಮಾಡೋದೆ.
ಬಟ್ ಸ್ಯಾಟರ್ಡೆ ಇದೆ ಅವನಿಗೆ ಸ್ಕೂಲು. ಇವತ್ತು ಬದಲು ಸ್ಯಾಟರ್ಡೆ ಇದೆ.
ಓ, ಹೌದಾ?
ಹ್ಞೂ, ಫ್ರೈಡೆ ಸ್ಯಾಟರ್ಡೆ. ಅಲ್ಲಿ ಹೋದ್ವಾ, ಫುಲ್ ಕ್ಲೋಸ್ ಆಗಿಬಿಟ್ಟಿತ್ತು. ನಾನೇನೋ ಇಷ್ಟು ಬೇಗ ಶುರು ಹಚ್ಕೊಂಬಿಟ್ಟವ್ರಲ್ಲ ಅಂದ್ಕೊಂಡ್ರೆ
ಹ್ಞೂನಣ್ಣ, ಹಂಗೆಲ್ಲ ಅಳಲ್ವಲ್ಲ ಅಂತ ಗೊತ್ತಿತ್ತು ನನಗೆ. ಏಯ್ ಪಪ್ಪು, ಅದಿ
ಮೇಲೆ ಹೋದ ಬಿಡೋನು.
ಅದ್ವೈತ್,
ಆಮೇಲೆ ಅವ್ನು ಹೇಳ್ದ ನನ್ನ ಡ್ಯಾಡಿ ಹತ್ರ ಸುಳ್ಳು ಹೇಳಲ್ಲ ಅಂತ, ನೀನು ಸೈಲೆಂಟಾಗಿರು ಅಂತ ಹೇಳಿದೆ ನಾನು.
ಬಾಯ್ಲಿ ಬಾಯ್ಲಿ. ಹಾ, ನೀನ್ ಸುಳ್ಳು ಹೇಳಿಲ್ಲ, ಮಮ್ಮಿನೇ ಸುಳ್ಳು ಹೇಳಿದ್ ಗೊತ್ತಾಯ್ತು. ಬಾ ಬಾರೋ.
ಕೇಳಿಸ್ಕೊ, ಇಲ್ಲಿ ಅಲ್ಲಿ ಹೋದ್ವಾ, ಕಿಡ್ಸಿ ಕ್ಲೋಸ್ ಆಗಿಬಿಟ್ಟಿತ್ತು.
ಹಾಂ.
ಏ ಏನು ಕ್ಲೋಸ್ ಆಗಿದ್ದಲ್ಲ, ಮೇ ಬಿ ಆ ಬಿಲ್ಡಿಂಗಲ್ಲಿ ಮಾಡ್ತಾವ್ರೋ ಏನು ಕತೆನೋ ಅಂತ ಕಾಲ್ ಮಾಡಿದೆ. ಇಲ್ಲ ಮ್ಯಾಮ್ ಇವತ್ತು ಲೀವ್ ಇದೆ ರಂಜಾನ್ಗೆ ಅಂದರು. ಇವ್ನು ಫೋನ್ ಇಟ್ಮೇಲೆ ಹೇಳ್ತಾನೆ, ಬೇಕಿತ್ತಾ ನಿಮ್ಗಿದು ಬೇಕಿತ್ತಾ ಅಂತ ಕೇಳ್ತವನೆ.
ಹ್ಞೂ.
ಬೇಕಿತ್ತಾ ನಿಮಗೆ? ನಮ್ಮ ಡ್ಯಾಡಿ ಫುಲ್ ನಕ್ಬಿಟ್ರು ಜೋರಾಗಿ.
ಹ್ಞೂ.
ಬೇಕಿತ್ತಾ ಅಂತ ಕೇಳ್ತವನೆ, ನಿಮ್ಗಿದೆಲ್ಲ ಬೇಕಿತ್ತಾ ಅಂತ ಫುಲ್ ಖುಷಿ ಅವಾಗಿಂದ.
ಓಹೋ ಅಣ್ಣ, ಹೋಗಿದ್ದ ಸನೇ ರಜಾನ?
ಹ್ಞೂ
ಏಯ್ ಸ್ಕಿಬ್ಡಿ ಡೋಮ್ ನನ್ನ ಮಗನೇ, ಪಾಪ ಅವ್ನು ಸುಳ್ಳೇ ಹೇಳಿಲ್ಲ. ನಾನು ನಮ್ಮ ಚಿನ್ನಿ ಸುಳ್ಳು ಹೇಳೋನೆ ಅಂತ ಅನ್ಕೊಂಡೆ, ಮಮ್ಮಿನೇ ಎಲ್ಲ ಸುಳ್ಳು ಹೇಳಿದ್ದು.
ಅವ್ನು ನಿಂಗೆ ಹೇಳ್ತಾ ಇದ್ದ ಕಣೋ, ನಾನೇ ಇಂಟ್ರಪ್ಟ್ ಮಾಡಿದ್ದು, ಲೀವ್ ಇತ್ತು ಲೀವ್ ಇತ್ತು ಅಂತೇನೋ ಹೇಳ್ದ್ನಲ್ಲ.
ಆಯ್ತಪ್ಪ. ಹಾ.
ಅವ್ನು ಅದೇ ಹೇಳ್ತಾರೆ ಲೀವ್ ಅಂತ.
ಹ್ಮ್.
I don't live.
ಲೀವ ನಿಂಗೆ? ಹೋಗಿದ್ದ ದಿವಸನೇ ಲೀವಲ್ಲ, ಏನೋ ನಿನ್ ಹಣೆ ಬರ ಹಿಂಗೈತೆ.
ನಾನು ಹಂಗೆ ಹೆಂಗೆ ಹೆಂಗೆ ಅಲ್ಲಿ ಏನಂದೆ ಚಿನ್ನಿ ಲೀವ್ ಅಂತ ಗೊತ್ತಾಗಿದ ತಕ್ಷಣ?
ನೀನ್ ಸ್ಕೂಲಿಗೆ ಹೋಗಕ್ಕಿನ್ನ ಲೀವೇ ಜಾಸ್ತಿ ಆಯ್ತು ನಿನ್ ಲೈಫಲ್ಲಿ ಲೇ ಅಪ್ಪ.
ಏಯ್ ಅಲ್ಲಿ ಲೀವ್ ಅಂದಿದ ತಕ್ಷಣ ಏನಂದೆ?
ಇವತ್ತಲ್ಲಿ ಚಾಕ್ಲೇಟ್ ಎಲ್ಲ ತಿನ್ಕೊಂತಿ.
ಹ್ಮ್.
ಬೇಕಿತ್ತಾ ಅಂತ ಹೆಂಗೆ ಹೇಳ್ತಾ ಇದ್ದೀರಿ? ಫುಲ್ ಖುಷಿ.
ಬೇಕಿತ್ತಾ ನಿನ್ಗೆ? ಬೇಕಿತ್ತಾ? ಚಂದ. ಈ ಟ್ಯೂಟರ್ ನನ್ನ ಮಗನ್ಗೆ ಯಾರಾದರೂ ಒಂದು ಡೈಲಿ ಕ್ಲಾಸ್ ಮಾಡ್ರಪ್ಪ, ಯಾಕ್ರಪ್ಪ ಇಷ್ಟು ರಜಾ ಕೊಡ್ತೀರಾ? ನಿಮ್ಮ ಮನೇಲಿ ಹಿಡ್ಕೊಳಕ್ ಆಗಲ್ಲ ಇವನ್ನ.
ನಾವು ರಂಜಾನು ಮಾಡಲ್ಲ ಯಾಜಾನು ಮಾಡಲ್ಲ, ಅವನ್ನ ಕರ್ಕೊಂಡು ಹೋಗ್ಬಿಟ್ಟಿರ್ತೀವಿ.
ಜಾನ್ ಜಾನ್ ಮಾಡ್ತಾರೆ.
ನನ್ಗೆ ನೋಡ್ಬೇಕಿತ್ತು DV reaction, ಗೊತ್ತಾಯ್ತು ಹೆಂಗೆ.
Slayers! I didn't go to school only. It's leave.
ಹ್ಮ್.
ನನ್ನ ಮಗ why leave, why you have holiday today ಅದಿ?
Baba tea. Slayers! Slayers!
ಅಯ್ಯೋ ಅವ್ನು ಮಲಗಿರ್ತಾನದ್ದಿ. Today is leave because Ramzan.
Poti poti de poti poti de.
ಹೇಗಿದ್ರು ಸ್ಕೂಲ್ ಇಲ್ಲ, ಮನೇಲಿ ಕೂತ್ಕೊಂಡು ಏನು ಮಾಡೋದು, ಬೋರ್ ಹೊಡಿತಾ ಇತ್ತು. ಇತ್ತೀಚೆಗಂತೂ ಎಲ್ಲೂ ಹೋಗ್ತಿಲ್ಲ. ನನ್ನ ನೇಬರ್ ಆ್ಯಕ್ಚುಲಿ ಏನೋ ಸ್ವಲ್ಪ ಶಾಪಿಂಗ್ ಮಾಡಬೇಕು, ಅವ್ರದ್ದೇನೋ ಇವೆಂಟ್ ಇದೆ, ಫಂಕ್ಷನ್ ಇದೆ ಅಂತ ಹೇಳಿದ್ರು. ಇಲ್ಲೇ ಹತ್ರ ಡ್ರೆಸ್ ಸರ್ಕಲ್ಗೆ ಹೋಗೋಣ ಅಂತ ಅವರೇ ಸಜೆಸ್ಟ್ ಮಾಡಿದ್ದು. ನಾನು ಅಷ್ಟೊಂದು ಸತಿ ಇಲ್ಲಿ ಬಂದಿಲ್ಲ. ಸೊ ಹೆಂಗನ ಆಗಲಿ ಬನ್ನಿ ಟೈಮ್ ಪಾಸ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಅವ್ರ ಮಗಳು ಎಲ್ಲ ಬಂದಿದ್ದೀವಿ. ಅದ್ದಿ ಬರಲ್ಲ ಅಂತ, ಅವ್ನಿಗೆ ಶಾಪಿಂಗ್ ಎಲ್ಲ ಇವಾಗಲೇ ಇಷ್ಟ ಆಗಲ್ಲ, ಬೋರಿಂಗ್ ಅಂತ ಅವ್ನಿಗೆ ಆಲ್ರೆಡಿ ಅನ್ಸ್ಬಿಟ್ಟಿದೆ. ಸೊ ಅವ್ನು ಬಂದಿಲ್ಲ, ನಾವು ಇಷ್ಟೇ ಜನ. ಸೊ ಇದು pink sari. This is which colour?
This one.
This border I am feeling like defect ಥರ ಡಿಫೆಕ್ಟೆಡ್ ಆಗಿ ಬಂದ್ಬಿಟ್ಟಿದ್ಯಾ ಅಂತ ಅನಿಸುತ್ತೆ.
Okay.
This I
Mm-hmm.
this little light.
No, this is not that appealing.
This without reason I will like, but I won't buy. I have so many in this colour. I will buy any one in this two.
ಮುಗೀತು 3 ಅವರ್ಸ್ ಆಫ್ ಶಾಪಿಂಗ್. ಇವಾಗ ಮನೆಗೆ ಹೊರಡೋ ಟೈಮ್. ಸೊ ಫೈನಲ್ ಆಗಿ ಸ್ವಲ್ಪ ಸ್ಯಾರೀಸ್ನ ನೋಡ್ತಾ ಇದ್ದಾರೆ ಅವರು. ನಾನೇನು ಜಾಸ್ತಿ ತೊಗೊಂಡಿಲ್ಲ, because ನಾನು ಅಷ್ಟೊಂದು ಸ್ಯಾರೀಸ್ ಎಲ್ಲ ಹಾಕಲ್ಲ, ಬರೀ ಒಂದು ತೊಗೊಂಡೆ ಅಷ್ಟೇ. ಸೊ ಈ ವಿಡಿಯೋಗಿಷ್ಟೇ. ಟಾಟಾ, ಬಾಯ್ ಬಾಯ್.